ಜಿಲ್ಲಾ ವಾಲ್ಮೀಕಿ ನಾಯಕ ಸಮಾಜದ ವತಿಯಿಂದ ಶೀಘ್ರದಲ್ಲಿ ಜಿಲ್ಲಾ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡಲಾಗುವುದು ಎಂದು ಜಿಲ್ಲಾ ವಾಲ್ಮೀಕಿ ಸಮಾಜದ ನಾಯಕ ಸಂಘದ ಅಧ್ಯಕ್ಷ ವೆಂಕಟೇಶ್ ನಾಯಕ ಅಸ್ಕಿಹಾಳ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಸ್ಎಸ್ಎಲ್ಸಿಯಲ್ಲಿ ಶೇಕಡ ಎಂಬತ್ತೈದು ಹಾಗೂ ಪಿಯುಸಿಯಲ್ಲಿ ಶೇಕಡ ತೊಂಬತ್ತಕ್ಕೂ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಜಿಲ್ಲಾ ವಾಲ್ಮೀಕಿ ನಾಯಕ ಸಮಾಜ ಹಾಗೂ ಜಿಲ್ಲಾ ವಾಲ್ಮೀಕಿ ನೌಕರರ ಸಹಯೋಗದೊಂದಿಗೆ ಹಾಗೂ ಜಿಲ್ಲಾ ಸಂಘ ಸಂಸ್ಥೆಗಳೊಂದಿಗೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಜಿಲ್ಲೆಯಲ್ಲಿರುವಂತ ಸಮಾಜದ ಜನರಿಗೆ ಸರ್ಕಾರದಿಂದ ಬಂದಿರತಕ್ಕಂತ ಸೌಲಭ್ಯಗಳ ಮಾಹಿತಿ ಇರುವುದಿಲ್ಲ. ಜಿಲ್ಲಾ ಪರಿಶಿಷ್ಟ ಪಂಗಡ ವರ್ಗ ಕಲ್ಯಾಣದ ಅಧಿಕಾರಿಗಳಿಂದ ಬರ್ತಕ್ಕಂತ ಸ್ಕೀಮ್ಗಳ ಬಗ್ಗೆ ಒಂದು ಕಾರ್ಯಾಗಾರ, ಒಂದು ಎಸ್ಟಿ ನಿಗಮದಲ್ಲಿ ಸರ್ಕಾರದಿಂದ ಬರ್ತಕ್ಕಂತ ಸಮಾಜಕ್ಕೆ ಸ್ಕೀಮ್ಗಳು ಮಾಹಿತಿ ಕೊರತೆ ಇದೆ. ಇದರ ಬಗ್ಗೆ ಕೂಡ ನಿಗಮ ಅಧಿಕಾರಿಗಳಿಂದ ಸಂಪೂರ್ಣ ಮಾಹಿತಿ ಕಾರ್ಯಕ್ರಮವನ್ನು ಹಾಗೂ ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ಕಾರ್ಯಾಗಾರ ಮಾಡುವುದಕ್ಕೆ ಆದ್ಯತೆ ನೀಡಲಾಗುವುದು ಎಂದರು. ಹಾಗೂ ಜಿಲ್ಲೆಯ ಹಿರಿಯ ಮುಖಂಡರು, ನ್ಯಾಯವಾದಿಗಳು, ನಿವೃತ್ತಿ ನೌಕರರು, ವಿದ್ಯಾರ್ಥಿಗಳು ಹಾಗೂ ಮಹಿಳಾ ಸಂಘ ಎಲ್ಲರೂ ಕೈಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಎಂದು ಸಮಸ್ತ ವಾಲ್ಮೀಕಿ ಸಮಾಜದ ಬಂಧುಗಳಿಗೆ ಮನವಿ ಮಾಡಿಕೊಂಡರು.
ಉದ್ದೇಶ ಇಷ್ಟೇ, ವಾಲ್ಮೀಕಿ ಸಮಾಜದ ವತಿಯಿಂದ ಸಂಘ ಸಂಸ್ಥೆಗಳೊಂದಿಗೆ ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಾ ಪ್ರತಿ ವರ್ಷ ಮಾಡಿಕೊಂಡು ಸುಮಾರು ನಮ್ಮ ಯಲ್ಲಪ್ಪ ಸಾಹೇಬರ ನೇತೃತ್ವದಲ್ಲಿ ನಾನು ಸರ್ಕಾರ ನೌಕರಿದ್ದಾಗ ಇದು ಮೂವ ಸುಮಾರು ವೈಪಾಟಿದ್ದಾಗ ಕೂಡ ಮೂವತ್ತು ವರ್ಷದಿಂದ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ನಾನು ಸ್ವಯಂ ಪಡೆದಿರುವುದರಿಂದ ಜಿಲ್ಲಾ ಸಮಾಜದಲ್ಲಿ ನಾಯಕತ್ವವನ್ನು ಬಲಪಡಿಸುವ ಸಲುವಾಗಿ ಇಷ್ಟು ದಿನ ಕಂಡುಕೊಂಡವರು ಮಾಡ್ಕೊಂಡು ಹೋಗ್ತಾ ಇದ್ರು ಸಂಘ ಅನ್ನೋದು, ಈ ಸಲ ಒಂದು ವರ್ಷದಿಂದ ಸಮಾಜವನ್ನು ಸೆವೆಂಟಿ ಪರ್ಸೆಂಟ್ ಒಂದು ಹತೋಟಿಗೆ ತಂದು ಎಲ್ಲ ಸಂಘ ಸಂಸ್ಥೆಗಳು ಇವತ್ತು ಮಹಾಸಭೆ ಇರ್ಬೋದು, ಸರ್ಕಾರ ಇರ್ಬೋದು, ಹಿತರಕ್ಷಣೆ ಇರ್ಬೋದು, ನಮ್ಮ ವಾಲ್ಮೀಕಿ ಸಮಾಜದ ಕೆಲವರು ಅವರ ಹೆಸರಾದಂತ ಸಂಘಟನೆ ಇದೆ. ಆದರೂ ಕೂಡ ಅವರಿಗೆಲ್ಲರಿಗೂ ಡಿಸ್ಟ್ರಿಕ್ಟ್ ನಲ್ಲಿ ಫೋನ್ ಮಾಡಿ ನಮ್ಮ ಸಮಾಜವನ್ನು ಈ ತರ ಮಾಡಿದ್ರೆ ನೀವು ಹೆಂಗಾರ ಇರಿ, ಯಾವ ಪಕ್ಷದಾಗ ಇರಿ, ಸಮಾಜವನ್ನು ಏನೇ ಕಾರ್ಯಕ್ರಮ ಮಾಡಿದ್ರೆ ಒಂದು ಹೆಸರಿನಲ್ಲಿ ಮಾಡೋಣ. ನೋಡಿ, ನಾನು ಇವತ್ತು ಮುನ್ನೂರು ಕಾಪು ಸಭಾ ಕಾಪು ಸಮಾಜಕ್ಕೆ ಬಾಬು ಸರ್ ಹೃದಯಪೂರ್ವಕ ಧನ್ಯವಾದ. ಅವರು ನೌಕರರು ಅನ್ನಂಗಿಲ್ಲ, ಸಂಘ ಅನ್ನಂಗಿಲ್ಲ, ಮುನ್ನೂರು ಕಾಪು ಅಂತೇಳಿ ಬಾಬು ಸರ್ ಮೊದಲು ಏ ಕಟ್ಟವರಂತ ಅಂತ ಕಟ್ಟುತನದಿಂದ ಸಮಾಜ ಬೆಳೆಸಿ ಅಂತ ಸಮಾಜವನ್ನು ಪ್ರೇರಣೆ ತಗೊಂಡು ನಮ್ಮ ವಾಲ್ಮೀಕಿ ಸಮಾಜ ದೊಡ್ಡವರು ಅಂತವರ ಪ್ರೇರಣೆ ತಗೊಂಡು ನಾವು ಬೆಳಿಬೇಕನ್ನೋ ಉದ್ದೇಶದಿಂದ ಯಾವ ಸಂಘ ಸಂಸ್ಥೆಗಳನ್ನಾಗಲಿ ಜಿಲ್ಲಾ ಮಟ್ಟ ವಾಲ್ಮೀಕಿ ಸಮಾಜ ಯಾರೇ ಸಂಘ ಸಂಸ್ಥೆಗಳಿದ್ರು ಕೂಡ ಅವ್ರ ಸಹಯೋಗದಲ್ಲಿ ನಡೆಸಬೇಕನ್ನೋ ಉದ್ದೇಶದಿಂದ ನಮ್ಮ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಅವರಿಗೆ ಎಸ್ ಎಲ್ ಸಿ ಮಕ್ಕಳಿಗೆ eighty five above, S L C ಮಕ್ಕಳಿಗೆ eighty five eighty five above ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ, ಹಾಗೂ ದ್ವಿತೀಯ ಪಿಯುಸಿನಲ್ಲಿ ಪಾಸ್ ಆಗಿರ್ತಕ್ಕಂಥ ಪರ್ಸೆಂಟೇಜ್ ನೈಂಟಿ ಅಬೋ ಇದು P U C, S L C. ಅದರ ಜೊತೆಗೆ ಉನ್ನತ ವ್ಯಾಸಂಗದಲ್ಲಿ ಗೋಲ್ಡ್ ಮೆಡಲ್ ತಗೊಂಡಿರ್ಬೋದು, I I ಟಿನಲ್ಲಿ ರಾಜ್ಯ ಮಟ್ಟದಲ್ಲಿ ಸಮಾಜ ಸೇವಕರಿರ್ಬೋದು, ಎಂ ಬಿ ಬಿ ಎಸ್ ಮಾಡಿರ್ಬೋದು, ಯಾವುದೇ ಉನ್ನತ ವ್ಯಾಸಂಗ ಮಾಡಿರ್ತಕ್ಕಂಥದ್ದು ಕೂಡ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥವರಿಗೆ ಸುಮಾರು ಐವತ್ತು ಜನ. ಹೌದಾದ್ರೆ ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಮಕ್ಕಳು ನೂರ ಎಪ್ಪತ್ತೈದು ಮಕ್ಕಳು, ಎಸ್ ಎಲ್ ಸಿ ಮಕ್ಕಳು ನೂರ ಎಪ್ಪತ್ತೈದು ನನ್ನಲ್ಲಿ ಲಿಸ್ಟ್ ತಗೊಂಡಿದ್ದೀನಿ. ಅದು.
ಈ ಸಂದರ್ಭದಲ್ಲಿ ರಾಮುನಾಯಕ, ರಾಘವೇಂದ್ರ, ಗೋವಿಂದ ನಾಯಕ ಸೇರಿದಂತೆ ಇತರರಿದ್ದರು.